Guys, welcome back to Arna YouTube channel. So ನಾನು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ಎಲ್ಲ ನಾನ್ ವೆಜ್ ಮಾಡಿದ್ದೆ, ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ ನೋಡಿ. ಏನು ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಯಿತು. ಸೊ ನಾನು ಆನ್ಲೈನಲ್ಲಿ ಯಾವತ್ತೂ ಪರ್ಚೇಸ್ ಮಾಡಿರಲಿಲ್ಲ. ಸೊ ಜೆಪ್ಟೋನಲ್ಲಿ ತರಿಸ್ಕೊಂಡು ಮಾಡ್ತೀನಿ. ಏನು ಅಷ್ಟು ರುಚಿ ಇರಲಿಲ್ಲ ಗೈಸ್, ಮೀಡಿಯಮ್ ಆ್ಯಾವ್ರೇಜ್. ಏನಮ್ಮ, ಏನ ಬಂಗಾರ? ಒಬ್ಬು ಆಯ್ತಾ? ಎಲ್ಲಿ ಎಲ್ಲೈತು ಒಬ್ಬು? ತೋರಿಸ್ಕೊ ಇಲ್ಲಿ. ಒಬ್ಬು ಆಯ್ತಾ? ಎಲ್ಲಾಯ್ತು ಮಗನೇ ಒಬ್ಬು? ಎಲ್ಲಾಯ್ತು ತೋರ್ಸು. ಹೌದಾ? ಹಾಂ, ಆಯ್ತು ಆಯ್ತು. ಇಲ್ಲ ಚುಮ್ಮಿರು ಮಗನೇ, ಒಬ್ಬಗೆ ಕಿಚ್ಚಿ ಕೊಟ್ಟೆ ಹೊಲ್ಟೋಯ್ತು ಹೊಲ್ಟೋಯ್ತು ಒಬ್ಬು ಹೋಯ್ತು, ಒಬ್ಬು ಹೋಯ್ತು. ಹಾಯ್ ಮಾಡು ಮಗನೇ ಎಲ್ಲರಿಗೂ. ಓಕೆ ಆಯ್ತು. ಇವಾಗ ಎಲ್ಲೋಯ್ತಿದ್ದೀವಿ ಮಗನೇ ನಾವು? ಪಾರ್ಕ್ ಹೋಯ್ತಾ ಇದೀವಿ. ಪಾರ್ಕ್ ವಾಕಿಂಗ್ ಮಾಡೋಕ್ಕಲ್ವ ಮಗನೇ? ಹ್ಞೂ, ನಾನು ವಾಕಿಂಗ್ ಮಾಡೋಕ್ಕಲ್ಲ ಗೈಸ್, ಸಾರ್ನ ವಾಕಿಂಗ್. ಯಾವಾಗಲೂ ನಡಿಬೇಕು ಗೈಸ್, ಅವಳು ಕೆಳಗಡೆ ಬಿಟ್ಬಿಡ್ಬೇಕಷ್ಟೇ, ಎತ್ಕೊಬಾರ್ದು ಅವಳನ್ನ. ಸೊ ಅದಕ್ಕೆ ಒಂದು ರೌಂಡ್ ವಾಕಿಂಗ್ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಓಕೆ ಗೈಸ್, ಮೊನ್ನೆ ಒಂದು ಪಾರ್ಕಿಗೆ ಹೋಗಿದ್ವಿ, ಬುದ್ಧ ಪಾರ್ಕಿಗೆ. ಇವತ್ತು ಇಲ್ಲೇ ನಮ್ಮ ಮನೆ ಹತ್ರನೇ ಹೋಗ್ಬಿಟ್ಟು ಬರ್ತೀವಿ.
ಬಾಯ್.
ಬಿದ್ದೋಯ್ತು ಬಿದ್ದೋಯ್ತ್ಯಾ, ನೀಟಾಗಿ ಕೂಚಬೇಕು ನೀನು.
ಹಿಡ್ಕೊ ಬಿಗ್ಗಿಯಾಗಿ.
ಗೈಸ್, ಆರ್ನ ಎಲ್ಲೇ ಹೋಗಲಿ ಯಾರಾದರೂ ಸಿಕ್ಕಿದ್ರೆ ಸುಮ್ಮ ಸುಮ್ಮನೆ ಹೋಗಿ ಅವ್ರನ್ನ ಕೆಣ್ಕೋದು, ಹಾಯ್ ಮಾಡೋದು, ಏನಾದರೂ ಅವಳನ್ನ ಸ್ಮೈಲ್ ಮಾಡೋದು, ಹೈ ಫೈ ಮಾಡೋಕ್ಕೆ ಹೋಗೋದು. ಸುಮ್ಮನೆ ಯಾರಾದರೂ ಕಾಣಿಸ್ಲಿ, ಅದು ಅವಳಿಗೆ ಯಾರಾದರೂ ಅವಳನ್ನ ನೋಡ್ತವ್ರೆ, ಅಬ್ಸರ್ವ್ ಮಾಡ್ತವ್ರೆ ಅಂದರೆ ಸ್ವಲ್ಪ ಇನ್ನೂ ಜಾಸ್ತಿ ಎಕ್ಸ್ಪ್ರೆಷನ್ಸ್ಗಳ್ನೆಲ್ಲ ಕೊಡೋದು, ಆ ಥರ ಮಾಡ್ತಾಳೆ. ಒಟ್ಟು ಹೋದ್ರಂತೂ ಗೈಸ್ ವಾಪಸ್ ಕರ್ಕೊಂಬರೋ ಇರೋ ಕಷ್ಟ ಅಂತೂ ಹಿಂಸೆ ಗೈಸ್. ಹೋಗಿ ಕರ್ಕೊಂಡು ಹೋಗ್ಬಿಡ್ತೀವೋ, ವಾಪಸ್ ಕರ್ಕೊಬರೋಕಾರೆ ಏನು ಅಲ್ಲೇ ಬಿದ್ದು ಒದ್ದಾಡಂಗೆ ಆಡ್ತಾಳೆ, ಫುಲ್ಲು ಇಳೆ ಬೀಳ್ತಾಳೆ. ಯಾಕನ ಕರ್ಕೊಂಡು ಹೋಗ್ಬಿಟ್ನು ಅಂತ ಫೀಲ್ ಆಗ್ಬಿಡ್ತು ಒಂದೊಂದು ಸಲ ನನಗೆ. ಬಟ್ ಅವಳು ಜನಗಳ ಜೊತೆ ಸ್ವಲ್ಪ ಬೆರೀಲಿ, ಸ್ವಲ್ಪ ಅವಳಿಗೂ ಮನೆಯಲ್ಲೇ ಇರ್ತಾಳೆ, ಬೋರ್ ಆಗುತ್ತೆ. ಅವಳಿಗೆ ಫೈನಲಿ ಆಚೆ ಕರ್ಕೊಂಬರ್ಬೇಕು ಗೈಸ್ ಅಷ್ಟೇ. ಅವಳಿಗೆ ಮನೆ ಒಳಗಡೆ ಇರೋಕ್ಕೆ ಇಂಟ್ರೆಸ್ಟ್ ಇಲ್ಲ ಒಂಚೂರು. ಸೊ ಹೋಗಿ ಬರೋರಿಗೆಲ್ಲ ಹಾಯ್ ಮಾಡಿಕೊಂಡು ಬರೋದು. ಹೋಯ್ತೀಯಾ ಹೋಯ್ತಿ ಮಗನ, ಹೋಯ್ತೀಯಾ ಪಾಪು ಜೊತೆ ಆಟ ಆಡೋಕ್ಕೆ?
ಬಾ ಬಾ ಬಾ, ಇಲ್ಲಿ ಬಾ.
ಬಂದು ಹಿಂಗೆ ಪರಿಚಯ ಇರೋರ ಮನೆಗೆ ಹೋಗಿದ್ವಿ. ಅಲ್ಲೇ ಅರ್ನಂಗೆ ಊಟ ಮಾಡಿಸ್ಕೊಂಡು ಮನೆಗೆ ಬಂದು. ಸೊ ವಾಷಿಂಗ್ ಮಿಷಿನ್ ಹಾಕಿ ಆನ್ ಮಾಡಿದ್ದೆ, ಆಫ್ ಮಾಡ್ತೀನಿ. ಸೊ ಗೈಸ್, ಈಗ ನಮ್ಗೆ ಅನ್ನಕ್ಕೆ ಇಟ್ಕೊಂಡೆ. ನಾನು ಮಧ್ಯಾಹ್ನ ನಾನ್ ವೆಜ್ ಮಾಡಿದ್ನಲ್ಲ, ಹಾಗೆ ನನ್ನ ಹಸ್ಬೆಂಡ್ ತಂಗಿ ಬಂದಿದ್ದರು, ಅವರು ಸಾಂಬಾರು ಕೊಟ್ಟೋದ್ರು, ವೆಜ್ ಸಾಂಬಾರು. ನಾನು ಅವ್ರಿಗೆ ನಾನ್ ವೆಜ್ ಪಾರ್ಸೆಲ್ ಮಾಡಿದೆ. ಅಂದರೆ ನಾನು ಅಷ್ಟೊಂದು ತಿನ್ನೋಕ್ಕಾಗಲ್ವಲ್ಲ, ಅಂದರೆ ಸ್ವಲ್ಪನೇ ಮಾಡ್ಕೋಬೇಕಿತ್ತು. ನಾನು ಒನ್ ಕೆ ಜಿ ಮಾಡಿಬಿಟ್ಟಿದ್ದೆ ಚಿಕನು. ಸೊ ನನಗೆ ಜಾಸ್ತಿ ಆಯಿತು ಅಂದ್ಬಿಟ್ಟು ಅವ್ರಿಗೂ ಊಟಕ್ಕೆ ಊಟ ಮಾಡ್ಕೊಂಡೋದ್ರು. ಮತ್ತು ಅಲ್ಲಿ ಹುಡುಗರ್ಗೂ ಒಂದು ಸ್ವಲ್ಪ ಕೊಟ್ಟೆ. ಸೊ ನನಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಕೊಟ್ಟು ಕಳಿಸ್ದೆ ಗೈಸ್. ನಾಳೆ ಎಲ್ಲ ಅಮಾವಾಸ್ಯೆ, ಸೊ ನಾನು ತಿನ್ನಲ್ಲ, that's why. ಮುಗೀತು ಗೈಸ್. ಈಗ ಊಟ ಮಾಡಿ ಪಾಚ್ಕೊಂಡು ಬೆಳಗ್ಗೆ ಸಿಗ್ತೀನಿ ಗೈಸ್. ಹ್ಞೂನಮ್ಮ, ಹ್ಞೂ ಖಾಲಿ. Hi guys, welcome back. So ಮಾರ್ನಿಂಗಿಂದ vlog continue ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಅಂದರೆ ಆಗಿದೆ ಟೈಮ್ ಇನ್ನೇನು ಹತ್ತು ಕಾಲಾಯಿತು, ಹತ್ತು ಕಾಲಿಗೆ ಎದ್ದಿದ್ದೀವಿ ಇಬ್ರು. ಎಸ್ ರಾತ್ರಿ ಎಲ್ಲ ಆರನ್ನ ಕಾಟ ಕೊಟ್ಲು ಗೈಸ್, ಯಾಕೋ ಅವಳಿಗೆ ಹೊಟ್ಟೆ ನೋವು ಬಂದ್ಬಿಡ್ತೇನೋ. ಹಾಂ ಹೌದಮ್ಮ, ಹೌದಮ್ಮ, ಹಾಂ ಸರಿ, ಓಕೆ, ಹ್ಞೂ ಹ್ಞೂ ಆಯಿತು, ಹ್ಞೂ ಬೈ, ಸಿ you. Guys, ತುಂಬ ಹೊಟ್ಟೆ ನೋವು ಬಂದು ಅವಳಂತೂ ಮಲಗಲಿಲ್ಲ ಗೈಸ್, ತುಂಬ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಏನು ನಾನು ಮಲ್ಕೊಂಡಿದ್ದೆ ಹನ್ನೆರಡು ಗಂಟೆಗೆ ಮಲ್ಕೊಳಕ್ಕೆ ಹೋದೆ, ಅವಳು ಹತ್ತು ಗಂಟೆಗೆ ಮಲಗಿಸಿದ್ದೆ.
ಸೊ ಆಮೇಲೆ ಹನ್ನೆರಡು ಗಂಟೆಗೆ ತುಂಬ ಸ್ವಲ್ಪ ಕ್ರ್ಯಾಂಕಿಯಾಗಿ ಸ್ಟಾರ್ಟ್ ಆದ್ಲು, ಒಂದು ಚೂರು ಚೂರೆ ಚೂರು ಚೂರೆ. ಎರಡು ಗಂಟೆ ಫುಲ್ ಎದ್ದೇ ಬಿಟ್ಲು, ಹೊಟ್ಟೆ ನೋವು ಅದು ಫುಲ್ಲು ಅಳ್ತಾಯಿದ್ಲು, ಫುಲ್ ಅಳ್ತಾಯಿದ್ಲು. ಆಮೇಲೆ ನಾನು ನೆಗಡಿ ಬೇರೆ ಆಗಿತ್ತು. ಸೊ ನೆಗಡಿಗೆ ನಮ್ಮ ಮೂಗು ಬ್ಲಾಕ್ ಆಗಿರಬೇಕು ಅಂದ್ಕೊಂಡು ಅಳ್ತಾ ಇದ್ದಾಳೆ ಅಂದ್ಕೊಂಡೆ. ಎಷ್ಟು ಸಮಾಧಾನ ಮಾಡಿದ್ರೂ ಆಯ್ತಿರ್ಲಿಲ್ಲ. ಕೆಳಗಡೆ ಇಳಿಸಿದ್ರೆ ಆಗಲ್ಲ, ಫುಲ್ ಕಚ್ಕೊಂಬಿಟ್ಟಿದ್ಲು ನನ್ನ. ಏನು ಕೆಳಗಡೆ ಇಳಿತಾ ಇಲ್ಲ. ಏನಾದರೂ ಅದಕ್ಕೆ ಏನಾದರೂ ಮೂಗಿಗೆ ಹಂಗೋ ಇದನ್ನ ಹಾಕಿ ಸ್ಪ್ರೇ ಮಾಡಿದೆ, ಅದಕ್ಕೂ ಫುಲ್ ಇನ್ನೂ ಹತ್ಲು. ಆಮೇಲೆ ಸ್ವಲ್ಪ ಹೊತ್ತು ನೋಡಿದೆ, ಹೊಟ್ಟೆ ಎಲ್ಲ ಪರೀಕ್ಷೆ ಮಾಡಿ ನೋಡಿದೆ, ಇಲ್ಲಿ ನೋವ್ತಿದ್ಯಾ ಅಂತ ಕೇಳಿದೆ, ಹೌದು ಅಂತ ಅಂದ್ಲು. ಆಮೇಲೆ ಒಂಚೂರು ಓಮ್ ವಾಟ್ರ್ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇವಳಿಗೆ, ಇದು ಮೊದಲನೇ ಸಲ ಎಲ್ಲ ಆಯ್ತಿರೋದು, ಒಂದು ಫೋರ್ ಟೈಮ್ಸ್ ಆಗೈತೆ. ಅದು ಯಾವಾಗಲೂ midnight ಅವಳಿಗೆ ಹೊಟ್ಟೆ ನೋವು ಬರೋದು. ಕೆಳಗಡೆ ಎಲ್ಲ ಸ್ವಲ್ಪ ಕೇಕ್ ತಿನ್ಕೊಂಬಂದ್ಬಿಟ್ಟಿದ್ದಾಳೆ, ಅವ್ರಿಗೆ ಗೊತ್ತಿಲ್ಲ, ಹುಡುಗರು ತಿನ್ನಿಸ್ಬಿಟ್ಟಿದ್ದಾರೆ. ಅದಕ್ಕೆ ಜಾಸ್ತಿ ಅವಳಿಗೆ ಹೊಟ್ಟೆ ನೋವು. ಆಲ್ರೆಡಿ ನಾನು ಒಂದು ಮೂರು ತಿಂಗಳಾಗಿತ್ತು ಓಮ್ ವಾಟ್ರೆಲ್ಲ ಬಿಟ್ಬಿಟ್ಟಿದ್ದೆ, ಬಿಡಿಸ್ಬಿಟ್ಟಿದ್ದೆ. ಅಂದರೆ ದೊಡ್ಡೋಳಾಯ್ತವಳಲ್ಲ ಇನ್ನೇನು ಅಂದ್ಬಿಟ್ಟು. ಬಟ್ ಆಮೇಲೆ ಹೆಂಗೋ ಸರಿ ಇತ್ತು, ಅದನ್ನೇ ಹಾಕಿ. ಮತ್ತು ನನಗೆ ಕಾಲಿಕ್ ಆ್ಯಸಿಡ್ ಕೊಟ್ಟಿದ್ದರು ಡಾಕ್ಟ್ರು ಅವಾಗ ಇವಳಿಗೆ. ಇದು ಅದೇ ಮೊದಲನೇ ಸಲ ಅಲ್ಲ, ಮೂರು ನಾಲ್ಕು ತಿಂಗಳು ಮುಂಚೆ ಒಂದು ಸಲ ಬಂದಿತ್ತು. ಅವಳು ಹುಟ್ಟಿದಾಗಿಂದ ಇದನ್ನ ಒಂದು ಫೋರ್ತ್ ಟೈಮ್ ಅನಿಸುತ್ತೆ ಇದೇ ಥರ ಅವಳು ತುಂಬ ಹೊತ್ತು ಹೊತ್ತು ಇದು ಮಾಡೋದು. ಅದು ಬೇರೆ ಅದೇ ಟೈಮಲ್ಲೇ ನೆಗಡಿ ಆಗ್ಬಿಟ್ಟಿರುತ್ತೆ. ಸೊ ನಾನು ನೆಗಡಿಗೆ ಅಂತ ಅಂದ್ಕೊಂಡಿರ್ತೀನಿ, ಬಟ್ ಹೊಟ್ಟೆ ನೋವಾಗಿರ್ತೈತೆ. ಸೊ ಆಮೇಲೆ ಹೆಂಗೋ ಒಂದು ಮೂರುವರೆ ತನಕ ಆಟ ಆಡಿಸಿ ಆಮೇಲೆ ಸ್ವಲ್ಪ ಹೊಟ್ಟೆ ನೋವೆಲ್ಲ ಕಮ್ಮಿ ಆಯಿತು. ಟಿ ವಿ ಹಾಕಿ ಅವಳಿಗೆ ಇಷ್ಟ ಬಂದಿದ್ದು ಹಾಕಿ ಕೂರಿಸಿ ಸ್ವಲ್ಪ ಅವಳಿಗೆ ನಿದ್ದೆ ಬರೋ ತನಕನೂ ಆಟಾಡಿಸಿ ಆಮೇಲೆ ಹೋಗಿ ಮಲ್ಕೊಂಡ್ವಿ ಒಂದು ಮೂರು ಮುಕ್ಕಾಲಿಗೆ. ಸೊ ನೋಡಿ ಏನು ಮಾಡಿಲ್ಲ, ಎದ್ದಿದ್ದೀನಿ ಹತ್ತು ಕಾಲಿಗೆ. ಪಾಪ ನನ್ನ ಹಸ್ಬೆಂಡ್ ಕೂಡ ಎಬ್ಬಿಸಿಲ್ಲ, ಅವರು ಅನ್ನ ಮಾಡಿಟ್ಬಿಟ್ಟು ಹೋಗಿದ್ದಾರೆ. ಸೊ ನಾನು ಈಗ ಪಾಪುಗೆ ಸರಿ ಮಾಡ್ತಾಯಿದ್ದೀನಿ. ಅವಳು ಎದ್ದ ಎದ್ದೇಳೋದು ಲೇಟ್ ಆದರೆ ಒಂಚೂರು ಪೊಂಗಲ್ ಮಾಡೋಣ ಅಂದ್ಕೊಂಡೆ. ಅವಳು ಎದ್ಬಿಟ್ಲು, ನಾನು ಎದ್ದಿಂದನೇ ಎದ್ಬಿಟ್ಲು. ಸೊ ಅದಕ್ಕೆ ಸರಿ ಮಾಡ್ತಾಯಿದ್ದೀನಿ, ಬೇಗ ಆಗಲಿ, ಲೇಟ್ ಆಗಿದೆಯಲ್ಲ ಈಗ ಆಲ್ರೆಡಿ ಅಂತ ಅಂದ್ಬಿಟ್ಟು. ಇಷ್ಟು ಗೈಸ್ ಕತೆ ರಾತ್ರಿ ಅದು ಫುಲ್. ಅದೇನೋ ಟೈಮ್ ಕರೆಕ್ಟಾಗಿ ನಿದ್ದೆ ಮಾಡಿಬಿಡ್ಬೇಕು, ಇಲ್ಲಾಂದರೆ ಒಂಥರ ಏನೋ ಅಂತ ಹಿಂಸೆ ಆಯ್ತಾ ಇರುತ್ತೆ. ಓಕೆ ಗೈಸ್, ಕಂಟಿನ್ಯೂ ಮಾಡ್ತೀನಿ ಟಿಫನ್ ಎಲ್ಲ ಮುಗ್ದಾದ್ಮೇಲೆ. ಗೈಸ್, ಇದು ಪ್ಯೂರ್ ನಾಟಿ ಮೊಟ್ಟೆ ನಮ್ಮ ಆಂಟಿ ಕೊಟ್ಟು ಕಳಿಸಿದ್ರು, ಪಾಪು ಬೇಯಿಸಿ ತಿನ್ಸು ಅಂತ. ಸೊ ಈಗ ಬೇಯಿಸೋಕೆ ಇಡಬೇಕು ಗೈಸ್. ನೋಡಿ, ಇದೊಂದು ಡ್ಯಾಮೇಜ್ ಆಗ್ಬಿಟ್ಟೈತೆ. ಅವತ್ತು ಬರಬೇಕಾದ್ರೆ ಒಂಚೂರು ಬ್ಯಾಗ್ ಬಿದ್ದೋಯ್ತು, ಅವಾಗ ಆಯಿತು, ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಇವಾಗ ಬೇಯಿಸ್ತೀನಿ. ಮಗನೇ, ಹಣ್ಣು ತಿಂತಿದ್ಯಾ? ಏನು ಮಾಡಿದ್ಯಾ ಹಣ್ಣ? ಗ್ಲಾಸಲ್ಲಿ ಹಾಕೊಂಡು ಕಿವುಚ್ಕೊಂಡು ಮೂತಿ ಮಾರೆ ಎಲ್ಲ ಮಾಡ್ಕೊಂಡು.
ಬಟ್ಟೆಗಳ್ನೆಲ್ಲ ತೆಗ್ದು ಆಚೆ ಕೆಳಕ್ಕೆ ಎಸ್ತು ಅಂಡಿ. ಹ್ಞೂ ತೋರಿಸು ಹಣ್ಣು ತೋರಿಸು, ಎಲ್ಲಿ ಮಡಿಕೊಂಡಿದ್ಯಾ ಹಣ್ಣು ತೋರಿಸು, ತೋರಿಸು ಎಲ್ಲೈತೆ ಹಣ್ಣು, ಹಣ್ಣೆಲ್ಲೈತೆ ತೋರಿಸು, ತೋರಿಸು ಎಲ್ಲೈತೆ ಹಣ್ಣು, ಎಲ್ಲೈತೆ ತೋರಿಸು ಹಣ್ಣು,
ಅನ್ನ ಗೌಲಾಗಿ
ತೋರಿಸು ತೋರಿಸು ಒಂಚೂರು.
ಓದು.
ಯವ್ವಾ ಯವ್ವಾ ನಿನಗೆ ಚಂದ ಮಗನೇ ಇವಲ್ಲ. ಹ್ಞೂ ಆಯಿತು,
ಪಪ್ಪಿ
ಹಣ್ಣು ಬಿತ್ತು. ಮಾ ಮೂತಿಸಿರ್ತೀನಿ ಬೈಲಿ. ಆಗಲೇ ನಾಲ್ಕೂವರೆ ಆಯಿತು, ಇನ್ನೂ ಏನೂ ಅಡುಗೆ ಮಾಡಲಿಲ್ಲ. ಸೊ ಮ್ಯಾಗಿ ಮಾಡ್ಕೊಂಡಿದ್ದೀನಿ ನನಗೆ. ಆರ್ನಂಗೆ ಕ್ಯಾರೆಟ್ ಆ್ಯಪಲ್ ಜ್ಯೂಸ್ ಮಾಡಿದೆ, ಕುಡಿಸ್ದೆ. ಎಲ್ಲ ತುಂಬ ಮಿಸ್ಸಿ ಆಗಿಬಿಟ್ಟಿದೆ ಗೈಸ್. ಆಮೇಲೆ ಮೊಟ್ಟೆ ಬೇರೆ ಬೇಯಿಸಿದ್ದೆ, ಇದು ಇನ್ನೊಂದು ಸ್ವಲ್ಪ ಹಂಗೆ ಐತೆ, ಅವಳಿಗೆ ಹಂಗೆ ಕೊಡ್ತೀನಿ. ಫುಲ್ಲೆಲ್ಲ ಮೆಸ್ಸಿ ಆಗೈತೆ. ಸಾಂಬಾರು ಮಾಡೋಣ ಅಂತ ಖಾರ ರುಬ್ಬಿಟ್ಟಿದ್ದೀನಿ. ಸ್ವಲ್ಪ ಎಲ್ಲ ತರಕಾರಿ ಹಾಕಿ ತರಕಾರಿ ಸಾರು ಮಾಡಬೇಕು. ನಮ್ಮ ಮೇಡಮ್ಮು ಬೆಳ ಬೆಳಗ್ಗೆನೇ ಎದ್ದು ಬಂದು ಮೆಕ್ಯಾನಿಕ್ಗಳು ಮಾಡ್ತಾವ್ರೆ.
ಮಮ್ಮಿ ಅಪ್ಪಯ್ಯ ಅಪ್ಪ ಅಪ್ಪಯ್ಯ
ಓನಮ್ಮ, ಆ ಏನಪ್ಪ ಎಲ್ಲ ಕ್ಲಿಪ್ಗಳೆಲ್ಲ ಏ ಕಂಡ್ಕೊಂಬಂದವ್ರೆ. ಹ್ಞೂ ಇನ್ನೇನೇನು ಕೆಲಸ ಕೊಡ್ತೀರಾ ನನಗೆ? ನೀನೇ ಜೋಡಿಸೆಲ್ಲ ಕವರ್ಗೆ ಹಾಕು, ಕ್ಲಿಪ್ಪೆಲ್ಲ ಹಾಕು ಕವರ್ಗೆ ಹಾಕು, ತಕ್ಕೊಡು ಎಲ್ಲ ಇದ್ರೊಳಗೆ ಹಾಕು, ಎಲ್ಲ ಕವರ್ ಒಳಗೆ ಹಾಕು. ಹ್ಞೂ ಹಾಕೋದ್ರೊಳಗಡೆ ತುಂಬ ಕ್ಲಿಪ್ಗಳೆಲ್ಲ. ಹಾಂ ಗುಡ್ ಗರ್ಲ್, ಎಲ್ಲನೂ ಹಂಗೆ ತುಂಬಬೇಕು, ತುಂಬು ನೀಟಾಗಿ ತುಂಬಬೇಕು, ಫಾಸ್ಟ್ ಫಾಸ್ಟಾಗಿ ಎತ್ಕೊ, ಎಲ್ಲ ಎತ್ಕೊ.
ಮಮ್ಮ
ಹ್ಞೂ ಎಲ್ಲಿ ಹ್ಞೂ ಹ್ಞೂ ಹಾಕು, ತಗೋ, ಎಲ್ಲ ತುಂಬು.
ಇಲ್ಲ ಇಲ್ಲ, ಮೇಲೆ ತಕ್ಕೊಡ್ತೀನಿ ಬಾ. ಹ್ಞೂ, ಹಾಕಿದ್ರೊಳಗಡೆ ಹಾಕು, ಹಾಕೆಲ್ಲ ತೆಗ್ದಾಕು, ಕ್ಲಿಪ್ಗಳನ್ನೆಲ್ಲ ಹಾಕು, ತುಂಬ. ಬೇಗ ಬೇಗ ತು ತುಂಬು. ತುತ್ತ ತಿನ್ನಲ್ವಾ? ತುತ್ತ ತಿನ್ನೋಕೆ ಟೈಮ್ ಆಯಿತು, ಬೇಗ ಬೇಗ ತುಂಬು. ಗೈಸ್, ನೀವು ಈಸಿಯಾಗಿ ಮನೇಲಿ ಏನೂ ಇಲ್ಲ ಅಂದರೆ, ಬರೀ ಹಾಲಿದೆ ಅಂದರೆ ಜಸ್ಟ್ ಒಂದು ಒಗ್ಗರಣೆ ಕೊಟ್ಕೊಂಡು ಹಾಲು ಬಿಟ್ಕೊಂಡು ಹಾಲು ಸಾಂಬಾರು ಮಾಡ್ಕೊಂಡು ತಿಂದರೆ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ? ಖಾರ ಖಾರವಾಗಿ ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ ಗೈಸ್. ನಿಜ ತುಂಬ ಬೇರೆ ಸಾಂಬಾರುಗಳಿಗಿಂತ ಟೇಸ್ಟ್ ಕೊಡೋ ಅಂದರೂ ಇದೇನೆ. ಸಿಂಪಲಾಗಿದ್ದರೂ ಚೆನ್ನಾಗಿರುತ್ತೆ. ಅಂದರೆ ಕಾಯಿ ರುಬ್ಬೆಲ್ಲನೂ ಮಾಡ್ಬೋದು, ಅದು ಸಪ್ರೇಟು. ಇದು ಸಿಂಪಲಾಗೆ ಬರೀ ಒಂದು ಕ್ವಿಕ್ಕಾಗಿ ಒಂದು ಫೈವ್ ಮಿನಿಟ್ಸ್ ಒಳಗಡೆನೇ ಆಗಿಬಿಡುತ್ತೆ. ಏನಿಲ್ಲ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಜಜ್ಕೊಂಡು ಕರಿಬೇವು ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಒಂಚೂರು ಖಾರದ ಪುಡಿ ಒಂದು ಸ್ಪೂನು, ಒಂದು ಸ್ಪೂನು ಏನು ಸಾಂಬಾರು ಪುಡಿ ಹಾಕ್ಕೊಂಡು ಒಂಚೂರು ನೀರು ಬಿಟ್ಕೊಂಡು ಕುದಿಸ್ಕೊಂಡು ಹಾಲು ಬಿಟ್ಟು ಉಪ್ಪಾಕಿ ಕುದಿಸ್ಕೊಂಡ್ರೆ ಸಾಂಬಾರು ಮುಗೀತು ಗೈಸ್. ನಿಜ ಸಕ್ಕತ್ತಾಗುತ್ತೆ, ಟೇಸ್ಟ್ ಮಾಡಿ, ನೀವು ಮನೇಲಿ ಟ್ರೈ ಮಾಡಿ, ಚೆನ್ನಾಗಾಗುತ್ತೆ. ನೋಡಿ, ಈಗ ನಾನು ಹಾಲು ಬಿಟ್ಕೊಂಡಿದ್ದೀನಿ. ಇದಕ್ಕೆ ಹಾಲು ಕ್ವಾಂಟಿಟಿ ಜಾಸ್ತಿ ಬೇಕಾಗುತ್ತೆ. ನಾನು ಇದಕ್ಕೊಂದು ಅರ್ಧ ಲೀಟ್ರು ಹಾಲು ಬಿಟ್ಟಿದ್ದೀನಿ. ಕಾಯಿಸ್ಕೊಂಡಿದ್ದೆ ಹಾಲನ್ನ, ಅದನ್ನು ಬಿಟ್ಟಿದ್ದೀನಿ. ನೋಡಿ, ಅರ್ಧ ಲೀಟ್ರಲ್ಲಿ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ನಾನು. ನೋಡಿ, ಇದೊಂದು ನಾಲ್ಕು ಜನ ಊಟ ಮಾಡ್ಬೋದು ಆರಾಮ್ಸೆ, ಚೆನ್ನಾಗಿ ಫುಲ್ ಸಾಂಬಾರು ಬಿಟ್ಕೊಂಡು ಊಟ ಮಾಡ್ಬೋದು. ಇದು ಅನ್ನಕ್ಕೆ ಸೂಟ್ ಆಗುತ್ತೆ ಗೈಸ್.